ವೀಕ್ಷಕರೇ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರತಿದಿನ ಕೂಡ ಒಂದೊಂದು ವಿಚಾರದ ಕುರಿತು ನಾವು ಮಾತನಾಡ್ತಾ ಬರ್ತಾ ಇದ್ದೀವಿ. ಸಮಸ್ಯೆಗಳು, ಅದಕ್ಕೆ ಪರಿಹಾರವನ್ನ ಕೂಡ ಗುರೂಜಿಯವರು ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಕರೆ ಮಾಡಿದವರಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ನೀವು ಕೂಡ ನೇರ ಪ್ರಸಾರ ಕಾರ್ಯಕ್ರಮವನ್ನ ನೋಡಿ ಕರೆ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ತಿಳ್ಕೊಳ್ಬಹುದು. ಹಾಗೆ ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಆಪೋಸಿಟ್ ಇದೆ. ಒಮ್ಮೆ ಅಲ್ಲಿ ಭೇಟಿ ಕೊಟ್ಟು ನಿಮ್ಮೆಲ್ಲ ಸಮಸ್ಯೆಗಳನ್ನ ಕೂಡ ಪರಿಹರಿಸ್ಕೊಳ್ಬಹುದು. ಇವತ್ತು ಸರ್ಪದೋಷದ ಬಗ್ಗೆ ನಾವು ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದೀವಿ. ಸರ್ಪದೋಷ ಅಂದ್ರೆ ಏನು, ಸರ್ಪದೋಷ ಯಾಕೆ ಆಗತ್ತೆ, ಸರ್ಪದೋಷ ಇದ್ರೆ ಏನೆಲ್ಲ ಸಮಸ್ಯೆಗಳು ಕಾಡುತ್ತೆ, ಅದಕ್ಕೆ ಯಾವ ರೀತಿಯಾಗಿ ಪರಿಹಾರವನ್ನ ಮಾಡ್ಕೊಳ್ಬಹುದು, ಇದೆಲ್ಲ ವಿಚಾರಗಳನ್ನ ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತಾರೆ. ಎಂದಿನಂತೆ ನಮ್ಮ ಜೊತೆಗಿದ್ದಾರೆ ಖ್ಯಾತ ವಂಶ ಪಾರಂಪರಿಕ ಜ್ಯೋತಿಷಿಗಳು ಹಾಗೆ ತ್ರಿಕಾಲ ಜ್ಯೋತಿಷಿಗಳು ಆಗಿರುವಂತಹ ಪಂಡಿತ್ ನಾಗೇಶ್ ಗುರೂಜಿ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ತೀನಿ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಗುರುಜಿ.
ನಮಸ್ಕಾರ. ವಾಗರ್ತ ಇವ ಸಂಪೃತ ವಾಗರ್ತಃ ಪತಿಪತೆಯ ಜಗತಃ ಪಿತರ ಒಂದೇ ಪಾರ್ವತಿ ಪರಮೇಶ್ವರವು.
ಗುರುಜಿ, ಮೊದಲನೇದಾಗಿ ಸರ್ಪದೋಷ ಅಂತ ನಾವು ಕೇಳಿದೀವಿ. ಬಹಳಷ್ಟು ಜನ ಹೇಳ್ತಾರೆ ಸರ್ಪದೋಷದ ತೊಂದರೆ ಇದೆ, ನೀವು ಅಲ್ಲಿಗೆ ಹೋಗ್ಬೇಕು, ಪೂಜೆ ಮಾಡಿಸ್ಬೇಕು, ಇಲ್ಲಿಗೆ ಹೋಗ್ಬೇಕು ಅಂತ. ಈ ಸರ್ಪದೋಷ ಮೊದಲನೇದಾಗಿ ಯಾಕೆ ಬರುತ್ತೆ, ಹಂಗಂದ್ರೆ ಏನು ಅಂತ?
ಗುರುಭ್ಯೋ ನಮಃ. ಮೊದಲನೇದಾಗಿ ಜ್ಯೋತಿಷ್ಯ ಶಾಸ್ತ್ರದ ಆಧಾರದ ಮೇರೆಗೆ ನವಗ್ರಹಗಳಲ್ಲಿ ವಿಶೇಷವಾದ ಸ್ಥಾನಮಾನ ಪಡ್ಕೊಂಡಿರುವಂಥದ್ದು ರಾಹು ಮತ್ತು ಕೇತು. ರಾಹುವಿಗೆ ಸಂಬಂಧಪಡುವಂತಹ ಶಾಸ್ತ್ರದಲ್ಲಿ ಕಾಳ ಅಂತಂದರೆ ರಾಹು ಮತ್ತು ಕೇತು. ಕಾಳ ಸರ್ಪದೋಷ ಅನ್ನುವಂಥದ್ದು ನಮ್ಮ ಸಂಪೂರ್ಣವಾಗಿ ರಾಹುವಿನ ಪ್ರಭಾವ ಮತ್ತು ಕೇತುವಿನ ಪ್ರಭಾವ ಅನ್ನುವಂಥದ್ದು ಈ ಸರ್ಪದೋಷಕ್ಕೆ ಪರಿಗಣನೆ ಆಗಿ ಸಂಪೂರ್ಣವಾಗಿ ನಮ್ಮ ಜೀವನದ ಬದುಕಿಗೆ ಆಗು ಹೋಗುಗಳನ್ನು ತಿಳಿಸಿಕೊಡುವಂತಹ ಮಹಾ ಮೇರು ಪರ್ವತವಾಗಿ ಈ ಎರಡೂ ಗ್ರಹಗಳಿಂದನೂ ಕೂಡ ನಮ್ಮ ಇಡೀ ಜೀವನಕ್ಕೆ ಬೇಕಾದಂತಹ ಒಂದು ಕಷ್ಟ ಕಾರ್ಪಣ್ಯಗಳು, ಸುಖಗಳು, ನೋವು ನಲಿವು ಅನ್ನುವಂಥದ್ದು ಮತ್ತು ನಮ್ಮ ಜೀವನದ ಒಂದು ಬುನಾದಿ ಅನ್ನುವಂಥದ್ದು ಹೇಗೆ ಸಕ್ಸಸ್ಫುಲ್ ಪಡ್ಕೋಬೇಕು ಅನ್ನುವಂಥದ್ದಕ್ಕೆ ಮೂಲವಾಗಿ ಈ ರಾಹು ಕೇತುವಿಂದ ಈ ಸರ್ಪದೋಷ ಮತ್ತು ಕಾಳಸರ್ಪದೋಷ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಪರಿಗಣನೆಗೆ ತೆಗೆದುಕೊಳ್ಳಬಹುದು.
ಖಂಡಿತ ಗುರುಜಿ, ಸರ್ಪದೋಷ ಸಮಸ್ಯೆ ಅನ್ನೋದು ಇತ್ತೀಚೆಗೆ ತುಂಬಾ ಜನರಿಗೆ ಕಾಡುತ್ತೆ. ಸಾಮಾನ್ಯವಾಗಿ ಯಾರಲ್ಲಿ ಹೆಚ್ಚಾಗಿ ಈ ಸರ್ಪದೋಷದ ಸಮಸ್ಯೆ ಕಾಡುತ್ತೆ ಗುರುಜಿ?
ಜೀವನ ಪರ್ಯಂತವಾಗಿ ಅರಿಷ್ಟ ಅನ್ನುವಂಥದ್ದು, ಅರಿಷ್ಟ ಗ್ರಹ, ಅರಿಷ್ಟ ನಕ್ಷತ್ರ ಅನ್ನುವಂಥದ್ದು ಯಾರಿಗೆ ಜನ್ಮ ಲಗ್ನದಲ್ಲಿ ಮತ್ತು ನವಾಂಶ ಕುಂಡಲಿನಲ್ಲಿ ಒದಗಿ ಬರುತ್ತದೋ ಅವರಿಗೆ ಈ ಅರಿಷ್ಟ ಗ್ರಹಗಳಿಂದ ನಷ್ಟಫಲದಿಂದ ಈ ಸರ್ಪದೋಷ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕಂಡುಬರುತ್ತದೆ ಮೊದಲನೆಯದಾಗಿ. ಎರಡನೇದಾಗಿ, ನಾವು ಗೊತ್ತಿದ್ದು ಗೊತ್ತಿಲ್ಲದಿರೋನು ಸರ್ವೇ ಸಾಮಾನ್ಯವಾಗಿ ಈ ಸರ್ಪವನ್ನು ನಾವು ಕೊಲ್ಲುವುದರಿಂದ ಅಥವಾ ಕೊಲ್ಲುತ್ತಾ ಇರೋದನ್ನು ನೋಡುವುದರಿಂದನೂ ಕೂಡ ಆಕಸ್ಮಿಕವಾಗಿ ಸರ್ಪದೋಷ ಅನ್ನುವಂಥದ್ದು ನಮಗೆ ಕನೆಕ್ಟ್ ಆಗುತ್ತದೆ. ಎಕ್ಸಾಂಪಲ್ ಆಗಿ ಯಾವುದೋ ಒಂದು ರೋಡ್ನಲ್ಲಿ ಹೋಗ್ತಾ ಇರ್ತೀವಿ, ಕಾರಲ್ಲಿ ಹೋಗ್ತಾ ಇರ್ತೀವೋ, ಬಸ್ಸಲ್ಲಿ ಹೋಗ್ತಾ ಇರ್ತೀವೋ, ಆಕಸ್ಮಿಕವಾಗಿ ಸಾವು ನೋವು ಅನ್ನುವಂಥದ್ದು ಈ ಪ್ರಾಣಿ ಆಗುತ್ತದೆ.
ಆದಾಗ ಈ ಜೀವಿಯಿಂದ ಆದಂತಹ ನೋವು ಸಮಸ್ಯೆ ನಮಗೆ ಆ ಬಸ್ಸಿನಲ್ಲಿ ಕುಳಿತುಕೊಂಡಿರುವಂತಹ, ಕಾರ್ನಲ್ಲಿ ಕುಳಿತುಕೊಂಡಿರುವಂತಹ ಪ್ರತಿಯೊಬ್ಬರಿಗೂ ತಟ್ಟುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅಂದರೆ ಯಾರಿಗೆ ಆ ಗ್ರಹ ದೋಷ ಅನ್ನುವಂಥದ್ದು, ರಾಹುಕೇತುವಿನ ನಷ್ಟ ಅನ್ನುವಂಥದ್ದು ದಶಾಭುಕ್ತಿಗಳಲ್ಲಾಗಿರ್ಬೋದು, ಜನ್ಮ ಕುಂಡಲಿನಲ್ಲಾಗಿರ್ಬೋದು, ಜನ್ಮ ಲಗ್ನ ದೋಷದಲ್ಲಾಗಿರ್ಬೋದು, ರಾಹುಕೇತುವಿಗೆ ಸಂಬಂಧಪಟ್ಟಂತಹ ಯಾರಿಗೆ ವೀಕ್ ಆಗಿರುತ್ತೋ ಗ್ರಹ ದೋಷ ಅನ್ನುವಂಥದ್ದು, ಜಾತಕ ಅನ್ನುವಂಥದ್ದು, ಅವರಿಗೆ ಆಟೋಮೆಟಿಕ್ಕಾಗಿ ಈ ಸರ್ಪದೋಷ ಅನ್ನುವಂಥದ್ದು ಕನೆಕ್ಟ್ ಆಗುತ್ತದೆ. ಕನೆಕ್ಟ್ ಆದಾಗ ಅದರ ಸಂಸ್ಕಾರ ಮಾಡುವಂತಹ ಪದ್ಧತಿಗಳು ಅನ್ನುವಂಥದ್ದು ತುಂಬಾ ಇದ್ದಾವೆ. ಅವುಗಳನ್ನ ಮಾಡಿಕೊಂಡಾಗ ಯಾವುದೇ ರೀತಿಯ ಸಮಸ್ಯೆಗಳು ಅನ್ನುವಂಥದ್ದು ಪರಿಗಣನೆಗೆ ಬರುವುದಿಲ್ಲ. ಈ ರೀತಿಯಾಗಿ ಸರ್ಪ ಸಂಸ್ಕಾರ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಚರ್ಮ ಕಾಯಿಲೆಗೆ ಸಂಬಂಧಪಡುವಂಥದ್ದಾಗಿರ್ಬೋದು ಮತ್ತು ಕಂಕಣ ಭಾಗ್ಯ ಬಲದಲ್ಲೇ ನಿಧಾನ ಆಗುವಂಥದ್ದು ಮತ್ತು ಮಕ್ಕಳ ಆಗದೇ ಇರುವಂತಹ ಸಂತಾನ ಫಲಕ್ಕೂ ಕೂಡ ಸಮಸ್ಯೆ ಅನ್ನುವಂಥದ್ದು ಸರ್ಪದೋಷ, ಕಾಳಸರ್ಪದೋಷ ಅನ್ನುವಂಥದ್ದು ಬರುತ್ತದೆ. ಮತ್ತು ಪಿತೃಗೆ ಸಂಬಂಧಪಡುವಂತಹ ಯಾವುದೇ ಕಾರ್ಯಗಳನ್ನು ಮಾಡದೇ ಹೋದಾಗ್ಲೂ ಕೂಡ ಸರ್ಪದೋಷಕ್ಕೆ ಸಮಸ್ಯೆಗಳು ಅನ್ನುವಂಥದ್ದು ಬರ್ತಾ ಇದೆ. ಮತ್ತು ಆಶ್ಲೇಷ ನಕ್ಷತ್ರಕ್ಕೆ ಸಂಬಂಧಪಡುವಂತಹ ದೋಷಗಳು ಬಂದಾಗ್ಲೂ ಕೂಡ ಆಶ್ಲೇಷ ಪೂಜೆ ಅನ್ನುವಂಥದ್ದು ಮಾಡಿದಾಗ ಈ ಸರ್ಪದೋಷಕ್ಕೂ ಕೂಡ ಆಶ್ಲೇಷ ಪೂಜೆಕ್ಕೂ ಕೂಡ ತುಂಬ ಅವಿನಾಭಾವ ಸಂಬಂಧ ಅನ್ನುವಂಥದ್ದು ವಿಶೇಷವಾಗಿ ಇರುತ್ತದೆ. ಅದರಲ್ಲೂ ಈ ದಿನ ಷಷ್ಠಿ ತಿಥಿ ಅಂದರೆ ಷಷ್ಠಿ ತಿಥಿ ವಿಶೇಷವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಯೋಗ ಬಲ ಮತ್ತು ಅನುಗ್ರಹ ಅನ್ನುವಂಥದ್ದು ದಕ್ಕಬೇಕಾಗಿರುವಂಥದ್ದು ಇದ್ದೇ ಇರುತ್ತದೆ. ಆದ ಕಾರಣದಿಂದ ಷಷ್ಠಿನಲ್ಲಿ ಸಾಧ್ಯವಾದಷ್ಟು ಸರ್ಪದೋಷಕ್ಕೆ ಸಂಬಂಧಪಟ್ಟಂತಹ ಯಾವುದೇ ವ್ಯಕ್ತಿಗಳಾಗಿರ್ಬೋದು, ಅವರಿಗೆ ಇರುವಂಥದ್ದು ಷಷ್ಠಿನಲ್ಲಿ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು ನಾವು ನವಗ್ರಹಗಳ ಆರಾಧನೆಯಿಂದ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನದ ಪೂಜೆ ಪುನಸ್ಕಾರದಿಂದ ಮತ್ತು ನಾಗರಕಲ್ಲಿಗೆ ಮಾಡಲೇಬೇಕಾದಂತಹ ಒಂದು ಪೂಜೆ ಪುನಸ್ಕಾರದಿಂದ ಈ ಕಾಳಸರ್ಪ ದೋಷ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಇದೆ, ಯಾವ ಫಲದಲ್ಲಿದೆ, ಕಾಳಸರ್ಪದೋಷ ಮತ್ತು ಸರ್ಪದೋಷ ಈ ಎರಡನ್ನೂ ಕೂಡ ಆಶ್ಲೇಷ ಬಲಿಪೂಜೆ ಅನ್ನುವಂಥದ್ದು ಮುಖಾಂತರದಿಂದ ಪರಿಹಾರ ಮಾರ್ಗಗಳು ತುಂಬ ಇದ್ದಾವೆ. ಅಂದರೆ ಎಷ್ಟರ ಮಟ್ಟಿಗೆ ಸಮಸ್ಯೆಗಳು ಒದಗಿದೆ, ಗ್ರಹದಿಂದನೇ ಪ್ರಾಬ್ಲಮ್ ಬಂದಿದೆಯಾ ಅಥವಾ ರೋಡ್ ಆಕ್ಸಿಡೆಂಟಿಂದ ಬಂದಿದೆಯಾ ಮತ್ತು ಹೊಲ ಗದ್ದೆಗಳಲ್ಲಿ ಮಾಡಬೇಕಾದಂತಹ ಒಂದು ಕೆಲಸ ಕಾರ್ಯಗಳಲ್ಲಿ ಆವಾಗ ಏನಾದ್ರೂ ಕೂಡ ತೊಂದರೆಗಳಾಗಿ ಅದರಿಂದ ಮುಖಾಂತರದಿಂದ ಸಮಸ್ಯೆಗಳಾಗಿದೆಯಾ, ಅಥವಾ ಸರ್ಪ ಅನ್ನುವಂಥದ್ದು ಮನೆ ಒಳಗಡೆ ನುಗ್ಗಿ ಮನೆ ಒಳಗಡೆಗೆ ಬಂದು ಏನಾದ್ರೂ ಕೂಡ ಸಮಸ್ಯೆ ಅನ್ನುವಂಥದ್ದು ಕನೆಕ್ಟ್ ಆಗಿದೆಯಾ, ಯಾವುದ್ರ ಮುಖಾಂತರದಿಂದ ಕಾಳಸರ್ಪ ದೋಷ ಬಂದಿದೆ ಮತ್ತು ಏನನ್ನೋ ನೋವು ಅನುಭವಿಸ್ತಾ ಇದ್ದಾರೆ, ಅವುಗಳನ್ನ ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ತದನಂತರ ಅದಕ್ಕೆ ತಕ್ಕಂತಹ ಪರಿಹಾರ ಮಾರ್ಗ ಅನ್ನುವಂಥದ್ದು ಕೊಡಬಹುದಮ್ಮ.
ಖಂಡಿತ ಗುರುಜಿ. ಎಸ್, ನೀವು ಕೂಡ ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂಗೆ ಭೇಟಿ ಕೊಡಬೇಕು ಅಂತಂದ್ರೆ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ನಗರ ದೇವಸ್ಥಾನದ ಆಪೋಸಿಟ್ ಅಲ್ಲೇ ಇದೆ. ಒಮ್ಮೆ ಭೇಟಿ ಕೊಡಿ. ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಕೂಡ ಡಿಸ್ಪ್ಲೇ ಆಗುತ್ತೆ, ಆ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನಾನೊಮ್ಮೆ ನಂಬರ್ನ ಹೇಳ್ತೀನಿ ಗುರೂಜಿ ಅವ್ರನ್ನ ನೇರವಾಗಿ ಯಾವ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ. 9900089018 ಹಾಗೆ 9900089019 ಈ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ನೇರವಾಗಿ ಗುರೂಜಿ ಮಾತನಾಡ್ತಾರೆ. ಅಂದರೆ ಯಾವಾಗ ಬರ್ತಾರೆ, ಬರಬೇಕು, ಯಾವಾಗ ಫ್ರೀ ಇರ್ತೀರಾ, ಏನು ಎತ್ತ ಎಲ್ಲವನ್ನ ಕೂಡ ನೀವು ತಿಳ್ಕೊಳ್ಬಹುದು. ಸೊ ಅಡ್ರೆಸ್ ಕೂಡ ನಿಮಗೆ ಕಂಪ್ಲೀಟ್ ಆಗಿ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ತೋರಿಸ್ತೀವಿ. ಕಾರ್ಯಕ್ರಮವನ್ನು ಮಿಸ್ ಮಾಡದೆ ನೋಡಿ. ಸರ್, ಒಬ್ರು ಕಾಲರ್ ಇದ್ರೆ ಮಾತನಾಡ್ಸೋಣ. ನಮಸ್ತೆ. ನಮಸ್ತೆ, ಕೇಳಿಸ್ತಿದ್ಯಾ? ಸಂಪರ್ಕ ಕಡಿತ ಆಗಿದೆ. ನೀವು ಕೂಡ ಟಿವಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ನ ನೋಟ್ ಮಾಡ್ಕೊಳ್ಳಿ, ಕರೆ ಮಾಡಿ. ಕಾರ್ಯಕ್ರಮದಲ್ಲಿ ಕೂಡ ನೀವು ಗುರುಜಿ ಜೊತೆಗೆ ಮಾತನಾಡಬಹುದು. ನಿಮ್ಗೆ ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಕುಟುಂಬ ಕಲಹ ಆಗಿರಬಹುದು, ಉದ್ಯೋಗ ಸಮಸ್ಯೆ ಆಗಿರ್ಬೋದು, ವಿದ್ಯಾಭ್ಯಾಸದ ವಿಚಾರ ಆಗಿರ್ಬೋದು, ಸೊ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಈ ರೀತಿ ನಾನಾ ಸಮಸ್ಯೆಗಳು. ಇವತ್ತು ನಾವು ಸರ್ಪದೋಷದ ಬಗ್ಗೆ ನಾವು ಮಾತನಾಡ್ತಾ ಇದ್ದೀವಿ, ಅದ್ರ ಬಗ್ಗೆ ಕೂಡ ನೀವು ಕಾಲ್ ಮಾಡಿ ಮಾತನಾಡಬಹುದು. ಕಾಲರ್ ಇದ್ರೆ ಮಾತನಾಡ್ಸೋಣ ಗುರುಜಿ. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ, ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಾವು ಹೆಸರುಘಟ್ಟದಿಂದ ಲೀಲಾ ಅಂತ ಮೇಡಮ್.
ಹೆಸರುಘಟ್ಟದಿಂದ ಲೀಲಾ.
ಹೌದು ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು ಲೀಲಾ ಅವರೇ?
ಮಗಳ ಬಗ್ಗೆ ಕೇಳಬೇಕಾಯಿತು ಮೇಡಮ್. ಮದುವೆಗೆ ಟ್ರೈ ಮಾಡ್ತಾ ಇದ್ದೀವಿ.
ಮಗಳ ಹೆಸರು, ಜನ್ಮ ದಿನಾಂಕ ಹೇಳಿ.
ಮದುವೆಗೆ ಟ್ರೈ ಮಾಡ್ತಾ ಇದ್ದೀವಿ ಮೇಡಮ್.
ಓಕೆ, ಮಗಳ ಹೆಸರು ಹಾಗೆ ಜನ್ಮ ದಿನಾಂಕ ತಿಳಿಸಿ.
ಮಗಳು ವಿದ್ಯಾಶ್ರೀ ಅಂತ.
ವಿದ್ಯಾಶ್ರೀ, ಜನ್ಮ ದಿನಾಂಕ
ಹಾಂ, 11-7-1999 ಮೇಡಮ್.
11-7-1999.
ಹಾಂ, ಮೃಗಶಿರ ನಕ್ಷತ್ರ.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ ಮಾ.
ಹಾಂ, ನಮಸ್ಕಾರ ಗುರೂಜಿ.
ನಮಸ್ತೆ ನಮಸ್ತೆ ಅಮ್ಮ, ಹೇಳಿ ಅಮ್ಮ, ಪ್ರಶ್ನೆ ಏನು?
ಹಾಂ, ಮದುವೆಗೆ ಟ್ರೈ ಮಾಡ್ತಾ ಇದ್ದೀವಿ ಗುರೂಜಿ.
ವೃಷಭ ರಾಶಿ. ವೃಷಭ ರಾಶಿಗೆ ಸಂಬಂಧಿಸಿದಂತಹ ಯೋಗ ಬಲ ಅನ್ನುವಂಥದ್ದು ಇದೇ, ಅನುಕೂಲ ಆಗುತ್ತೆ.
ಹೌದು ಗುರೂಜಿ. ಹಾಂ ಪ್ರಭು, ಆಯ್ತು.
1 2 3 4 ಸಾಧ್ಯವಾದಷ್ಟು ಆ ಮಗು ಕೈಯಲ್ಲಿ, ಸರಿನಾ?
ಹಾಂ ಪ್ರಭು, ಹಾಂ ಗುರೂಜಿ.
ಆ ಮಗು ಕೈಯಲ್ಲಿ ಪ್ರತಿ ಸಂಜೆ ಹೊತ್ತು, ಸಾಯಂಕಾಲದ ಹೊತ್ತು ಅರಳಿಕಟ್ಟೆ ಅನ್ನುವಂಥದ್ದು ಏನಿರುತ್ತೋ, ಅಶ್ವತ್ಥ ಕಟ್ಟೆಗೆ ಏನಿರುತ್ತೋ 9 ಪ್ರದಕ್ಷಿಣೆಗಳು ಹಾಕಿ ಅಲ್ಲಿ ಕರ್ಪೂರ ಹಚ್ಚಿ ನಮಸ್ಕಾರ ಮಾಡಿಕೊಂಡು ಮತ್ತು ಬೇವಿನ ಮರದಲ್ಲಿ ಬುಡದಲ್ಲಿ ಇರುವಂತಹ ಮಣ್ಣನ್ನು ತಿಲಕವಾಗಿ ಹಣೆಗಿಟ್ಟುಕೊಂಡು ನಮಸ್ಕಾರ ಮಾಡ್ಕೊಂಡು ಬರೋದಕ್ಕೆ ಹೇಳಿ.
ಹಾಂ ಹಾಂ ಹ್ಞೂ
ಪ್ರತಿದಿನ ಸಾಯಂಕಾಲ 9 ಪ್ರದಕ್ಷಿಣೆ ಮಾಡಬೇಕು. ಆದಷ್ಟು ಬೇಗ ನಿಮಗೆ ಕಂಕಣ ಭಾಗ್ಯ ಫಲ ಅನ್ನುವಂಥದ್ದು ಮಗಳಿಗೆ ಕೂಡ ಬರುತ್ತದೆ ಅಮ್ಮ.
ಹಾಂ,
ಒಳ್ಳೆಯದಾಗಲಿ.
ಅಂದರೆ ಈ ವರ್ಷದಲ್ಲಿ ಆಗುತ್ತಾ ಗುರೂಜಿ?
ಆಗುತ್ತೆ ಅಮ್ಮ, ಈ ವರ್ಷದಲ್ಲೇ ಆಗುತ್ತೆ. 9 ದಿನಗಳ ಕಾಲ ಯಾವುದೂ ಕೂಡ ಅಡಚಣೆಗಳಾಗ್ದಿರ, ಸೂತಕ ಆಗದಿರ ಸಂಪೂರ್ಣವಾಗಿ ಅದು ಭಕ್ತಿಯಲ್ಲಿ ಇದ್ದುಕೊಂಡು ನೀವು 9 ದಿನನೂ ಕೂಡ ನೀವು ಮಗು ಕೈಲಿ ಮಾಡಿಸಿ ಆದಷ್ಟು ಬೇಗ ಈ ವರ್ಷದಲ್ಲೇ ಕೂಡ ಬರುತ್ತದೆ.
ಹಾಂ ಹಾಂ, ಆಯ್ತು.
ಚೆನ್ನಾಗಿದೆ, ಟೈಮೆಲ್ಲ ಚೆನ್ನಾಗಿದೆ.
6 ಗಂಟೆ ಮೇಲೆ ಹೋಗೋದಾ ಗುರೂಜಿ?
ಏನಮ್ಮ?
6 ಗಂಟೆ ಮೇಲಾ ಸಂಜೆ?
ಬೆಳಿಗ್ಗೆ 6 ಗಂಟೆ ಮೇಲೆ ಹೋಗೋದು.
ಇಲ್ಲ ಇಲ್ಲ, ಸಂಜೆ ಸಾಯಂಕಾಲ ಗೋಧೂಳಿ ಮುಹೂರ್ತದಲ್ಲಿ ಸಾಯಂಕಾಲದ ಹೊತ್ತು ಮಾಡಬೇಕು.
ಅದೇ 6 ಗಂಟೆ. ಆಯಿತು ಗುರೂಜಿ.
ಓಕೆ ಅಪ್ಪ, ಒಳ್ಳೇದಾಗಲಿ.
ಗುರೂಜಿ, ಇವಾಗ ಗುರುಬಲ ಬಂದಿದೆಯಾ ಅವಳಿಗೆ?
ಇದೇ ಅಮ್ಮ, ಯೋಗ ಬಲ ಇದೆ, ಅದಕ್ಕೆ ಕಾರಣದಿಂದನೇ ಹೇಳ್ತಾ ಇದ್ದೀನಿ.
ಹಾಂ
ಈ ವರ್ಷದಲ್ಲೇ ಮದುವೆ ಆಗುತ್ತೆ, ಕಂಕಣ ಭಾಗ್ಯ ಕೂಡ ಬರುತ್ತದೆ.
ಹಾಂ, ಆಯಿತು.
ನೀವು ಇದನ್ನು ಮಾಡಿಸಿ ಅಮ್ಮ, ಆದಷ್ಟು ಬೇಗ ಅನುಕೂಲ ಆಗುತ್ತದೆ, ಒಳ್ಳೆಯದಾಗುತ್ತದೆ.
Thank you ಕರೆ ಮಾಡಿದ್ದಕ್ಕಾಗಿ. ಎಸ್ ನೋಡಿ, ಸಾಕಷ್ಟು ಪ್ರಶ್ನೆಗಳಿದೆ. ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗಬೇಕು ಅಂತಂದ್ರೆ ನೀವು ಶ್ರೀ ತ್ರಿಕಾಲ ಜ್ಯೋತಿಷ್ಯ ಪೀಠಂಗೆ ಖಂಡಿತ ಒಮ್ಮೆ ಭೇಟಿ ಕೊಡಿ. ಎಲ್ಲ ಸಮಸ್ಯೆಗೂ ಕೂಲಂಕುಷವಾಗಿ ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಏನಾದರೂ ಪೂಜೆ ಪುನಸ್ಕಾರಗಳು ಇದೆಯಾ ಅದ್ರ ಬಗ್ಗೆ ಕೂಡ ಗುರೂಜಿಯವರು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತಾರೆ. ನಾ ಈಗಾಗಲೇ ಹೇಳ್ದಂಗೆ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಎದುರುಗಡೆಯಲ್ಲಿ Trikala jyotishya ಪೀಠಂ ಇದೆ. ಒಮ್ಮೆ ಭೇಟಿ ಕೊಡಿ. ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತಿದೆ, ನಂಬರ್ನ ನೋಟ್ ಮಾಡ್ಕೊಳ್ಳಿ. ಕಾರ್ಯಕ್ರಮವನ್ನ ಕೊನೆವರೆಗೂ ನೋಡಿದ್ರೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಕೊಡ್ತೀವಿ. ಎಲ್ಲಿದೆ, ಏನು ಎತ್ತ, ಅದರ ಅಡ್ರೆಸ್ ಅನ್ನ ಕೂಡ ನೀವು ನೋಟ್ ಮಾಡ್ಕೊಳ್ಬಹುದು. ಗುರುಜಿ, ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ,
ನಮಸ್ತೆ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ನಾವು ಬಿಜಾಪುರ್ಲಿಂದ ರೀ, ಶೈಲಾ ಅಂತ. ನಮ್ಮ ಮಗನ ಬದಲು ಕೇಳ್ಬೇಕಿತ್ತು ರೀ.
ಶೈಲಾ ಅವರು ಮಗನ್ ಬಗ್ಗೆ, ಮಗನ್ ಹೆಸರು ಹಾಗೆ ಜನ್ಮ ದಿನಾಂಕ ತಿಳಿಸಿ.
10-4-88.
10-4-88. ಮಗನ್ ಹೆಸರು?
ಬೆಳಿಗ್ಗೆ 4:50.
ಓಕೆ, ಮಗನ್ ಹೆಸರು ಹೇಳಿ.
ಶಾಂತೇಶ್.
ಶಾಂತೇಶ್.
ಹಾಂ,
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ ಮಾ, ಏನ್ ಕೇಳ್ಬೇಕು ಮಗನ್ ಬಗ್ಗೆ?
ಮದ್ವೆ ಬದಲ್ ರೀ.
ನಮಸ್ಕಾರ ನಮಸ್ತೆ ನಮಸ್ತೆ ಶೈಲಾ ಅವರೇ, ಹೇಳಿ ಅಮ್ಮ.
ನಮಸ್ಕಾರ ರೀ ಗುರೂಜಿ. ನಮ್ಮ ಮಗನ ಬದಲು ಕೇಳ್ಬೇಕು ರೀ ಗುರೂಜಿ. ಅವ್ನ ಮದ್ವೆದು ಯಾವಲ್ಲಿ ಏನು ಸೆಟ್ ಆಗವಲ್ತು ರೀ. ಯಾರೂ ಹೆಣ್ಣು ಕೊಡ್ತೀವಿ ಅಂತ ಬರವಾರ ರೀ, ಬಾಯ್ಗ್ಯಾಗ ತೊಗೋತಾರೆ, ಸುಮ್ಮ ಕುಂಡಿರ್ತಾರೆ ರೀ.
ಹ್ಞೂ,
ಏನು ಮಾಡಬೇಕು ತಿಳಿವಲ್ತು ರೀ ಗುರೂಜಿ.
ಬೇರೆ ಏನಿದೆ ಪ್ರಾಬ್ಲಮ್? ಇದೆಲ್ಲ ನಾರ್ಮಲ್ ಆಗಿದೆ, ಏನು ಅಷ್ಟು ದೊಡ್ಡದಾಗಿ ನೀವು ಸಂಕಟ ಪಡುವಂತಹ ಸಮಸ್ಯೆ ಅಲ್ಲ. ಇವತ್ತೆಲ್ಲ ನಾಳೆ ಸರೋಗುತ್ತೆ. ಬೇರೆ ಮುಖ್ಯವಾಗಿ ಮನೆ ಕುಟುಂಬಕ್ಕೆ ಸಮಸ್ಯೆಗಳಿದೆ, ಅದನ್ನು ತಿಳಿಸಿ ಏನಾಗಿದೆ
ಹಾಂ ರೀ. ಹಲೋ,
ಕೇಳಿಸ್ತಾ?
ಮನ್ಯಾಗ ಪ್ರಾಬ್ಲಮ್ ಆದ್ರಿ ಗುರೂಜಿ, ಆದ್ರೆ ಮಕ್ಕಳ ಮದ್ವೆ ಏಜ್ ಹೊಂಟವಲ್ಲ ರೀ, ಅದಕ್ಕೆ ವಿಚಾರ ಮಾಡ್ಲತ್ತಿದ್ದೆ ರೀ.
ಮನೆಗೆ ಮುಖ್ಯವಾಗಿ ಸಾಲ ಬಾಧೆಗಳು ಅಂತೂ ತೋರಿಸ್ತಾ ಇದೆ ಮತ್ತು ಋಣಬಾಧೆ ಅನ್ನುವಂಥದ್ದು. ನಿಮಗೆ ಸಾಲ ಬಾಧೆಗಳು ಇರೋದ್ರಿಂದ ಮನೆ ಕುಟುಂಬದಲ್ಲಿ ಎಲ್ಲ ರೂಪದಲ್ಲೂ ಕೂಡ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ಆಯಿತಾ? ಮತ್ತು ನಿಮ್ಮಿಬ್ಬರಿನಲ್ಲಿ ಗಂಡ ಹೆಂಡತಿರನಲ್ಲೂ ಕೂಡ ನಿಮಗೆ ಸಮಾಧಾನ ಅನ್ನುವಂಥದ್ದು ಕಾಣಿಸ್ತಾ ಇಲ್ಲ. ಮುಖ್ಯವಾಗಿ ನಿಮ್ಮ ಮನೆ ದೇವರಿಗೆ ಹೇಳಿಮ್ಮ, ಏನು?
ಗುರೂಜಿ ಹಲೋ ರೀ. ನಮ್ಮ ಮನೆಯವ್ರು ಇಲ್ಲ ರೀ, ನಮ್ಮ ಎರಡು ಗಂಡು ಮಕ್ಳು, ನಾವು ಒಬ್ಬಾಕಿ ಮನ್ಯಾಗ ಇರೋದು ರೀ. ಇದು ಮನೆ ಮಾರಿ ನಾವು ಆ ಕಡೆ ಯಾವ ಕಡೆಯಾರು ಹೋಗ್ಬೇಕಲ್ಲ ತವ್ರ ಮನೆ ಸೈಡ.
ಹಾಂ, ಹ್ಞೂ ಹ್ಞೂ
ಹ್ಞೂ ರೀ, ಸಾಲ ಅಂತೂ ಇಲ್ಲ ರೀ. ಈಗ ಒಂದು ಸ್ವಲ್ಪ ಜಾಗ ತೊಗೊಳ್ಳೋ ಸಲುವಾಗಿ ಮಗ ಮಾಡ್ಯಾನ ಆ ಸಾಲ, ಅವನು ಇದ್ರ ಮ್ಯಾಲೆ ಸ್ಯಾಲ್ರಿ ಮ್ಯಾಲೆ ಹೊಂಟದ ರೀ ಸಾಲ.
ಆಯ್ತಮ್ಮ. ಇವಾಗ ಮನೆಗೆ ಇರುವಂತಹ ಸಾಲವನ್ನು ಸಾಧ್ಯವಾದಷ್ಟು ಬೇಗ, ಆದಷ್ಟು ಬೇಗ ಋಣಮುಕ್ತರಾಗಿ ಆದಷ್ಟು ಬೇಗ ನಿಮ್ಗೆ ಒಳ್ಳೆಯದಾಗುತ್ತೆ, ಅನುಕೂಲ ಅನ್ನುವಂಥದ್ದಾಗುತ್ತದೆ. ಮತ್ತು ನಿಮ್ಮ ಮನೆ ಯಾವುದು ಜಾಗ ತಗೊಂಡಿದ್ದೀರೋ ನೀವು ಇರುವಂತಹ ಜಾಗದಲ್ಲೂ ಮನೆಯಲ್ಲೂ ಕೂಡ ಸ್ವಲ್ಪ ಸಾಧ್ಯವಾದಷ್ಟು ನವಗ್ರಹ ಶಾಂತಿ ಅನ್ನುವಂಥದ್ದು ಒಂದು ಪೂಜೆ ಮಾಡಿಸಿ. ಅಲ್ಲಿ ನಿಮಗೆ ಯಾರು ಗೊತ್ತಿರ್ತಾರೋ ಹತ್ರದಲ್ಲಿರುವಂತಹ ಐವರನ್ನ ಪೂಜಾರಿಯನ್ನು ಕರೆಸ್ಕೊಂಡು ಮನೆಗೆ ಬಂದು ಸಾಧ್ಯವಾದಷ್ಟು ನವಗ್ರಹ ಶಾಂತಿ ಅನ್ನುವಂಥದ್ದು ಮನೆಯಲ್ಲಿ ಮಾಡಿಸಿ.
ಹಾಂ, ಹ್ಞೂ.
ಮಗನ ವಿಷಯದಲ್ಲಿ ಏನೇನು ಸಮಸ್ಯೆಗಳಿದೆಯೋ ಅವೆಲ್ಲವನ್ನೂ ಕೂಡ ಪರಿಹಾರ ಆಗುತ್ತದೆ, ಏನೂ ತೊಂದರೆ ಇಲ್ಲ, ಒಳ್ಳೆಯದಾಗಲಿ.
ಅವ್ನ.
ಧನ್ಯವಾದಗಳು ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ.
ಎಸ್, ಮಾತನಾಡ್ತಾ ಇದ್ವಿ ಸರ್ಪ ದೋಷದ ಬಗ್ಗೆ. ಸೊ ನಿಮಗೂ ಕೂಡ ಏನಾದರೂ ಪ್ರಶ್ನೆಗಳಿದ್ರೆ ಟಿವಿ ಸ್ಕ್ರೀನ್ ಮೇಲಿರೋ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ಜೊತೆಗೆ ಮಾತನಾಡ್ಬೋದು ಕರೆ ಮಾಡಿ. ಹಾಗೆ ಗುರೂಜಿ ಅವರನ್ನ ಕೂಡ ನೇರವಾಗಿ ಭೇಟಿ ಮಾಡ್ಬೋದು. ನೇರವಾಗಿ ಭೇಟಿ ಮಾಡಬೇಕು ಅಂದ್ರೆ ಯಾವ ನಂಬರ್ ಅಂತ ಹೇಳಿ ಕೂಡ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಅದನ್ನ ನೋಟ್ ಮಾಡ್ಕೊಳ್ಳಿ. ಶ್ರೀ Trikala jyotishya ಪೀಠಂ ಇದು ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಆಪೋಸಿಟ್ ಅಲ್ಲೇ ಇದೆ, ಒಮ್ಮೆ ಭೇಟಿ ಕೊಡಿ. ಎಸ್ ಗುರುಜಿ, ಮಾತನಾಡ್ತಾ ಇದ್ವಿ ಇನ್ನು ಸರ್ಪದೋಷ ಅನ್ನೋದಿದ್ರೆ ಮಕ್ಕಳ ಸಮಸ್ಯೆಗೆ ಕಂಕಣ ಭಾಗ್ಯ ಕೂಡಿ ಬರಲ್ಲ ಅನ್ನುವಂಥದ್ದು ಕೂಡ ಗುರುಜಿ ಇದೆ, ಅದ್ರ ಬಗ್ಗೆ ಹೇಳೋದಾದ್ರೆ.
ಸಂಪೂರ್ಣವಾಗಿ ಈ ರಾಹು ಕೇತುವಿಗೆ ಸಂಬಂಧಿಸಿದಂತಹ ಗ್ರಹಗತಿಗಳಲ್ಲಿ ಎಲ್ಲ ಥರದ ಸಮಸ್ಯೆಗಳಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಕನೆಕ್ಟ್ ಇರುತ್ತದೆ. ಎಕ್ಸಾಂಪಲ್ ಆಗಿ ಕಂಕಣ ಭಾಗ್ಯದಲ್ಲೂ ಕೂಡ ನಿಧಾನ ಆಗುವಂಥದ್ದು, ಸಂತಾನ ಭಾಗ್ಯದಲ್ಲಿ ನಿಧಾನ ಆಗುವಂಥದ್ದು, ಮತ್ತು ವಿಶೇಷವಾಗಿ ಪಿತ್ರಾರ್ಜಿತ ಆಸ್ತಿಯನ್ನು, ಭೂಮಿಯನ್ನು, ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಭೂಮಿಯನ್ನು, ಪಿತ್ರಾರ್ಜಿತ ಆಸ್ತಿಯನ್ನು ನಮಗೆ ಪಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ತುಂಬಾ ಕಷ್ಟವನ್ನು ಅನುಭವಿಸ್ತಾ ಇರ್ತೀವಿ. ಅಂದರೆ ಅಕ್ಕಪಕ್ಕದ ಜನಗಳಿಂದ ಸಮಸ್ಯೆಗಳು ಬರ್ಬೋದು, ಇಲ್ಲಾಂತಂದರೆ ಕುಟುಂಬದಲ್ಲಿರೋರೇ ಬಿಡುಗಡೆಗೆ ಅದನ್ನು ಸಂಪೂರ್ಣವಾಗಿ ಮಾರೋದಕ್ಕಾಗಲಿ ಅಥವಾ ವಿಭಾಗ ಆಗೋದಕ್ಕಾಗಲಿ ಸಮಸ್ಯೆಗಳು ಬರ್ತಾ ಇರ್ತವೆ. ಕೋರ್ಟು ಕಚೇರಿ ತಿರುಗಿದ್ರೂ ಕೂಡ ಆಗೋದೇ ಇಲ್ಲ. ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಒಂದು ರೂಪದಲ್ಲಿ ಸರ್ಪ ಸಮಸ್ಯೆ, ಸರ್ಪದೋಷ ಅನ್ನುವಂಥದ್ದು ಕೂಡ ಇದ್ದೇ ಇರ್ತದೆ. ಇದನ್ನು ಕೂಡ ಪರಿಹಾರ ಮಾಡ್ಕೋಬೇಕಾಗುತ್ತದೆ ಒಂದು. ಮತ್ತು ಯಾವುದೇ ರೀತಿಯ ಸಮಸ್ಯೆಗಳು ನನ್ನ ಜಾತಕದಲ್ಲಿ ಇಲ್ಲದೆ ಹೋದ್ರೂ ಕೂಡ ದಾಟದೋಷಗಳ ಮುಖಾಂತರದಿಂದ ಆಗಲೇ ಹೇಳಿದಾಗೆ ವಾಹನದಲ್ಲಿ ಹೋಗ್ತಾ ಇರಬೇಕಾದ್ರೆ ಯಾರ್ದೋ ನಾವು ಕಣ್ಣಲ್ಲಿ ನೋಡಿಲ್ಲ, ಕೈಯಲ್ಲಿ ಮುಟ್ಟಿಲ್ಲ, ನಾವು ಕೊಲ್ಲಲಿಲ್ಲ, ಆದ್ರೂ ಕೂಡ ನಾವು ಆ ಬಸ್ಸನ್ನಲ್ಲಿದ್ದಾಗ ಸಮಸ್ಯೆಗಳು ಎದುರಾಗುತ್ತೆ, ಕಾರ್ನಲ್ಲಿದ್ದಾಗ ಎದುರಾಗುತ್ತೆ, ಸರ್ವೇ ಸಾಮಾನ್ಯವಾಗಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ, ಸತ್ತೋಗ್ಬಿಡುತ್ತೆ. ನಮ್ಮ ಯೋಗ ಬಲ ಚೆನ್ನಾಗಿಲ್ಲದೆ ಹೋದಾಗ ಗ್ರಹಗತಿಗಳ ಯೋಗ ಬಲದಿಂದ ನಮಗೆ ನಷ್ಟ ಅನ್ನುವಂಥದ್ದು ಕಾಳಸರ್ಪ ದೋಷ ಬರುತ್ತೆ. ಈ ಥರ ಸಮಸ್ಯೆಗಳು ಬಂದಾಗ ಜೈಲುವಾಸ ಅನುಭವಿಸುವಷ್ಟು ಕೂಡ ಸಮಸ್ಯೆಗಳು ಎದುರಿಸಬೇಕಾಗುತ್ತದೆ ಈ ಸರ್ಪದೋಷದಿಂದ. ಯಾಕಂತಂದರೆ ಈ ನಾಗದೇವತೆಗಳು ಸಂಪೂರ್ಣವಾಗಿ ಯಾವನೂ ಕೂಡ ಕೆಟ್ಟವಲ್ಲ. ಮನುಷ್ಯನಿಗೆ ಬುನಾದಿಯಾಗಿ ಇಡೀ ಭೂಮಂಡಲವನ್ನೇ ಆಳ್ತಾ ಇರುವಂತಹ ಏಕೈಕ ಜೀವಿ ಅಂತಂದರೆ ಈ ಸರ್ಪ. ಈ ಸರ್ಪ ಸಾಕ್ಷಾತ್ ಶ್ರೀಮನ್ ನಾರಾಯಣನ ಯೋಗಬಲದಿಂದನೇ ಇಡೀ ಜೀವರಾಶಿಗಳಿಗೆ ಅಧಿಪತಿಯಾಗಿ ಯೋಗಬಲ ಅನ್ನುವಂಥದ್ದು, ಅದರಲ್ಲೂ ವಿಶೇಷವಾಗಿ ಮನುಷ್ಯನಿಗೆ ಜೀವರಾಶಿಗೆ ಒಂದು ಫಲಾಫಲಗಳು ಕೊಡುವಂಥದ್ದು ಮಾರ್ಗ ಅನ್ನುವಂಥದ್ದು ತುಂಬ ವಿಶೇಷವಾದ ಸ್ಥಾನಮಾನ ಪಡ್ಕೊಂಡಿರುವಂಥದ್ದು. ನಾನು ತಿರುಗದಂತಹ ಒಂದು ಫಿಜಿ ಅನ್ನೋ ದೇಶದಲ್ಲಿ ವಿಶೇಷವಾಗಿ ಸ್ಥಾನಮಾನ ನಾಗಿಗಿ ದೇವಸ್ಥಾನ ಅನ್ನುವಂಥದ್ದು ತುಂಬ ಒಂದು ಐಲ್ಯಾಂಡ್ ಒಳಗಡೆ ನಮ್ಮ ನಮ್ಮ ಭಾರತ ಖಂಡದಲ್ಲೇ, ಭಾರತ ದೇಶದಲ್ಲೇ ನೋಡೋಕ್ಕಾಗದೇ ಇರುವಂತಹ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇರುವಂತಹ ಒಂದು ಕಾಳಸರ್ಪ ನಾಗ ದೇವಸ್ಥಾನಕ್ಕೆ ಸಂಬಂಧಪಡುವಂತಹ ನಾಗಗಿ ಟೆಂಪಲ್ ಅನ್ನುವಂಥದ್ದು ಫಿಜಿನಲ್ಲಿ ಐಲ್ಯಾಂಡ್ನಲ್ಲಿ ಇಟ್ಟಿದ್ದಾರೆ. ತುಂಬ ವಿಶೇಷವಾದ ಸ್ಥಾನಮಾನ ಅನ್ನುವಂಥದ್ದು. ಹಾಗಾಗಿ ಯಾವುದೇ ರೀತಿಯ ಪಿತೃದೋಷದಿಂದ ಒಂದು ಸಂತಾನ ಭಾಗ್ಯದಲ್ಲಾಗಿರ್ಬೋದು, ಕಂಕಣ ಭಾಗ್ಯ ಆಗಿರ್ಬೋದು, ಮತ್ತು ಪಿತ್ರಾರ್ಜಿತ ಆಸ್ತಿಗೆ ಸಂಬಂಧಪಡುವಂಥದ್ದು, ಮತ್ತು ನಮಗೆ ಪ್ರತಿಯೊಬ್ಬರು ಹೆಣ್ಣಿಗಾಗಿರ್ಬೋದು ಗಂಡಗಾಗಿರ್ಬೋದು ಚರ್ಮ ಕಾಯಿಲೆಗೆ ಸಂಬಂಧಪಡುವಂತಹ ದೋಷಗಳನ್ನು ಕೂಡ ನಾಗರ ಕಲ್ಲಿಂದ, ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯಿಂದ ಸಂಪೂರ್ಣವಾಗಿ ದೋಷಗಳನ್ನು ಪರಿಹಾರ ಮಾಡಿಕೊಳ್ಳುವಂತಹ ತುಂಬ ವಿಧಾನಗಳಿದ್ದಾವೆ. ನಾಗರ ಕಲ್ಲಿನಿಂದ ಪ್ರತಿಷ್ಠಾಪನೆ ಮಾಡುವಂತಹ ಯೋಗಬಲದಿಂದನೂ ಕೂಡ ಎಲ್ರಿಗೂ ಎಲ್ಲರ ಕೈಲೂ ಮಾಡೋಕ್ಕಾಗೋದಿಲ್ಲ. ಅದನ್ನು ಆಯಪ್ಪ ಮಾಡಿಸ್ಕೋಬೇಕು, ಆಯಮ್ಮ ಮಾಡಿಸ್ಕೋಬೇಕು. ಆ ಯೋಗಬಲ ನಮಗೆ ದಕ್ಕಿದಾಗ ನಾವು ಸಂಪೂರ್ಣವಾಗಿ ಶಾಶ್ವತವಾಗಿ ತನು ಮನ ಧನದಿಂದ ನಮ್ಮ ಪಂಚೇಂದ್ರಿಯಗಳ ಜ್ಞಾನದಿಂದ ಪಂಚಭೂತಗಳಿಗೆ ನಾವು ಅರ್ಪಿಸಿದಾಗ ನಾಗರ ಕಲ್ಲನ್ನು ನಮ್ಮ ಮನೆ ಇಡೀ ಕುಟುಂಬಕ್ಕೂ ಕೂಡ ಒಂದು ಶಾಶ್ವತವಾದ ಫಲಿತಾಂಶ ಅನ್ನುವಂಥದ್ದು ದಕ್ಕುತ್ತದೆ ಅಮ್ಮ.
ಖಂಡಿತ ಗುರುಜಿ. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ,
ನಮಸ್ತೆ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ರೆ? ಸ್ವಲ್ಪ ಜೋರಾಗಿ ಮಾತನಾಡಿ ಮಾ.
ಚಿಕ್ಕಮಂಗ್ಳೂರಿಂದ ಕರೆ ಮಾಡಿ, ಚಿಕ್ಕಮಗಳೂರು ಡಿಸ್ಟಿಕ್ಕು, ಕೊಪ್ಪ ತಾಲೂಕು.
ಓಕೆ.
ಅನಿತಾ ಅಂತ.
ಅನಿತಾ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗಳ ಬಗ್ಗೆ ಕೇಳಬೇಕಿತ್ತು.
ಮಗಳು.
ಹಾಂ, ಅವಳಿಗೆ ಮದುವೆ ಸೆಟ್ ಆಗ್ತಿಲ್ಲ.
ಹೆಸರು? ಓಕೆ.
2 ವರ್ಷದಿಂದ ನೋಡ್ತಾ ಇದ್ದೀವಿ, ಸೆಟ್ ಆಗ್ತಾ ಇಲ್ಲ.
ಓಕೆ, ಹೆಸರು ಹಾಗೆ ಜನ್ಮ ದಿನಾಂಕ ತಿಳಿಸಿ.
17/6/97.
17/6/97.
ಹಾಂ, ಬೆಳಿಗ್ಗೆ 9 ಗಂಟೆಗೆ ಹುಟ್ಟಿದ್ದು.
ಓಕೆ, ಅವ್ರ ಹೆಸರು?
ತುಲಾರಾಶಿ, ಸ್ವಾತಿ ನಕ್ಷತ್ರ. ಹೆಸರು ರೋಹಿಣಿ, ಹುಟ್ಟೆಸರು. ಕರಿ ಹೆಸರು ಮೇಘ.
ರೋಹಿಣಿ. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಹಲೋ.
ನಮಸ್ತೆ ಅಮ್ಮ. ಇನ್ನೊಂದ್ಸರಿ ಮಗಳ ಹೆಸರು ಹೇಳಿ.
ರೋಹಿಣಿ.
ರೋಹಿಣಿ.
ರೋಹಿಣಿ ಹುಟ್ಟಿದ ಹೆಸರು, ಕರಿ ಹೆಸರು ಮೇಘ ಅಂತ.
ಓಕೆ ಅಮ್ಮ.
17/6/97ರಲ್ಲಿ ಹುಟ್ಟಿದ್ದು, ಜೂನ್ ತಿಂಗಳಲ್ಲಿ.
ಹಾಂ,
ತುಲಾರಾಶಿ, ಸ್ವಾತಿ ನಕ್ಷತ್ರ.
ಓಕೆ ಓಕೆ ಓಕೆ, ಅರ್ಥ ಆಯಿತು.
ಹಾಂ.
ಇವಾಗ ಶುಕ್ರಾಧಿಪತಿಯಾಗಿ ಎಲ್ಲ ಅನುಕೂಲ ಅನ್ನುವಂಥದ್ದು ಆಗುತ್ತೆ.
ಹ್ಞೂ.
ಸ್ವಲ್ಪ ನಿಧಾನ ತಡ ಆದ್ರೂ ಕೂಡ ಅನುಕೂಲ ಆಗುತ್ತೆ, ಮದುವೆ ಆಗುತ್ತದೆ. ಈ ವರ್ಷದಲ್ಲಿ ಬಿಟ್ಬಿಡಿ, ಈ ವರ್ಷದಲ್ಲಿ ಪ್ರಯತ್ನ ಪಡಿ.
ಹಾಂ,
ಬಟ್ ಯಾವುದನ್ನು ಕೂಡ ಸೆಟ್ ಆಗೋದಿಲ್ಲ, ಬರ್ತವೆ ಹೋಗ್ತದೆ, ಬರ್ತದೆ ಹೋಗುತ್ತದೆ, ಯಾವುದೂ ಸೆಟ್ ಆಗೋದಿಲ್ಲ.
ಹೌದು, ಬರ್ತವೆ ಹೋಗ್ತವೆ. ಹಾಂ ಹಾಂ
ನಿಮ್ಮ ಕುಲದಲ್ಲೇ ಅಂದರೆ ಕುಟುಂಬದಲ್ಲೇ ಆಗುವಂತಹ ಯೋಗ ಬಲನೂ ಕೂಡ ಇದೆ, ಒಳ್ಳೆಯದಾಗುತ್ತದೆ. ಮುಂದಿನ ವರ್ಷದಲ್ಲಿ ಅಂದರೆ ಈ ವರ್ಷ ಕೊನೆಯ ಎಂದೇ ನವೆಂಬರ್ ಡಿಸೆಂಬರ್ನಲ್ಲಿ ಪ್ರಯತ್ನ ಪಡ್ತಾ ಇರಿ.
ಹಾಂ
ಮುಂದಿನ ವರ್ಷದಲ್ಲಿ ಮದುವೆ ಕಂಕಣ ಭಾಗ್ಯ ಕೂಡ ಬರ್ತದೆ.
ಹಾಂ.
ಅಲ್ಲಿವರೆಗೂ ಕೂಡ ಪ್ರಯತ್ನಗಳು ಪಡೋಕೆ ಹೋಗಬೇಡಿ, ಪಟ್ಟರೂ ಕೂಡ ವ್ಯರ್ಥ ಆಗ್ತಾ ಇರುತ್ತೆ. ಆದ ಕಾರಣದಿಂದ ನವೆಂಬರ್ ದೀಪಾವಳಿ ಆಯ್ತಮ್ಮ, ಸಮಸ್ಯೆ ಇದೆ, ಸಮಸ್ಯೆ ಇರೋದ್ರಿಂದನೇ ಹೇಳ್ತಾ ಇದ್ದೀನಿ.
27 ವರ್ಷ ಆಯಿತು ಅವಳಿಗೆ. ಹಾಂ
ನವೆಂಬರ್ ನಂತರ ಪ್ರಯತ್ನ ಪಡಿ, ಆದಷ್ಟು ಬೇಗ ಅನುಕೂಲ ಆಗುತ್ತದೆ.
ಹಾಂ
ಮತ್ತು ಸರ್ಪದೋಷಕ್ಕೆ ಸಂಬಂಧಪಡುವಂಥದ್ದು ಏನಾದರೂ ಇದೆಯಾ ಅನ್ನುವಂಥದ್ದು ಮುಖ್ಯವಾಗಿ ಜಾತಕವನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿದಾಗ ಗೊತ್ತಾಗುತ್ತದೆ.
ಹಾಂ ಹಾಂ
ಯಾಕಂತಂದರೆ ನೀವು ಎರಡು ಹೆಸರು ಹೇಳ್ತಾ ಇದ್ದೀರಾ, ಸಿಂಹರಾಶಿಗೆ ಸಂಬಂಧಪಡುವಂಥದ್ದು ಹೇಳ್ತಾ ಇದ್ದೀರಾ, ತುಲಾ ರಾಶಿಗೆ ಸಂಬಂಧಪಡುವಂಥದ್ದು ಹೇಳ್ತಾ ಇದ್ದೀರಾ.
ಹಾಂ. ಅಲ್ಲ, ತುಲಾರಾಶಿ ಅವಳು, ತುಲಾರಾಶಿ ಸ್ವಾತಿ ನಕ್ಷತ್ರನೇ.
ಕರೆಯೋ ಹೆಸರು ಬಂದು ಮಕೆ ನಕ್ಷತ್ರ ಸಿಂಹರಾಶಿಗೆ ಬರುತ್ತದೆ. ಆದ ಕಾರಣದಿಂದ ಜನ್ಮ ರಾಶಿ ನಕ್ಷತ್ರಕ್ಕೆ ಯೋಗ ಬಲ ಅನ್ನುವಂಥದ್ದು ಏನಿದೆ ಅದನ್ನು ಸಂಪೂರ್ಣವಾಗಿ ವಿಶ್ಲೇಷಣೆ ಮಾಡಿ ಆಮೇಲೆ ರಿಸಲ್ಟ್ ಕೊಡಬೇಕಾಗುತ್ತದೆ.
ಹಾಂ,
ನೀವು ಕಂಕಣ ಭಾಗ್ಯ ಬಲದಲ್ಲಿ ಕೇಳಿದ್ದೀರಾ, ನವೆಂಬರ್ ಡಿಸೆಂಬರ್ ನಂತರ ಪ್ರಯತ್ನ ಪಡಿ, ಮುಂದಿನ ವರ್ಷದಲ್ಲಿ ಕಂಕಣ ಭಾಗ್ಯ ಕೂಡ ಬರ್ತದೆ. ಒಳ್ಳೆಯದಾಗಲಿ.
ಆಯಿತು.
ಧನ್ಯವಾದಗಳು ಅನಿತಾ ಅವರೇ ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ. ಎಸ್, ಗುರುಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ಟಿವಿ ಸ್ಕ್ರೀನ್ ಮೇಲೆ ನಂಬರ್ ಬರ್ತದೆ, 9900089018 ಹಾಗೆ 9900089019. ಈ ನಂಬರ್ಗೆ ಕಾಲ್ ಮಾಡಿ ನೇರವಾಗಿ ಗುರುಜಿಯವರು ಯಾವಾಗ ಸಿಗ್ತಾರೆ ಏನು ಎತ್ತ ಸಂಪೂರ್ಣವಾದಂತಹ ಡೀಟೇಲ್ಸನ್ನು ತಗೊಂಡು ಹೋಗ್ಬೋದು. ಹಾಗೆ ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ, ವೈಯಕ್ತಿಕ ಕಾರಣ ಆಗಿರ್ಬೋದು, ಮದುವೆ ವಿಚಾರ, ಕುಟುಂಬದ ವಿಚಾರ ಎಲ್ಲವನ್ನ ಕೂಡ ಶೇರ್ ಮಾಡಿದ್ರೆ ಏನು ಪರಿಹಾರ ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಕೂಡಲೇ ನಂಬರ್ನ ನೋಟ್ ಮಾಡ್ಕೊಳ್ಳಿ. ಹಾಗೆ ಕಾರ್ಯಕ್ರಮದಲ್ಲೂ ಕೂಡ ನೀವು ಕಾಲ್ ಮಾಡ್ಬೋದು. ಟಿವಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿದೆ ನಂಬರ್, ಆ ನಂಬರ್ಗೆ ಕಾಲ್ ಮಾಡಿ ಗುರುಜಿ ಜೊತೆಗೂ ಕೂಡ ಕಾರ್ಯಕ್ರಮದಲ್ಲಿ ಮಾತನಾಡಿ. ಗುರುಜಿ ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ. ನಮಸ್ತೆ, ಟಿವಿ ವಾಲ್ಯೂಮ್ನ ಕಡಿಮೆ ಮಾಡಿ ನನ್ನ ಜೊತೆಗೆ ಮಾತನಾಡ್ತೀರಾ? ನಮಸ್ತೆ. ನಮಸ್ತೆ, ನನ್ನ ವಾಯ್ಸ್ ಕೇಳಿಸ್ತಾ ಇದೆಯಾ? ಎಸ್, ಸಂಪರ್ಕ ಕಡಿತ ಆಗಿದೆ. ಕಾಲ್ ಮಾಡೋರು ಟಿವಿ ನೋಡ್ತಾ ಕಾಲ್ ಮಾಡಿದ್ರೆ ಖಂಡಿತ ನೀವು ಮಾತನಾಡೋದು ನಮಗೆ ಸಂಪೂರ್ಣವಾಗಿ ಕೇಳಿಸಲ್ಲ. ಟಿವಿಗೂ ಇಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ನೀವು ಟಿವಿ ನೋಡ್ತಾ ಮಾತನಾಡ್ತಾ ಇದ್ರೆ ನಿಮ್ಗೆ ಯಾವ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಸಿಗಲ್ಲ. ಸೊ ಮಾತನಾಡೋಣ ಗುರುಜಿನ, ಸರ್ಪದೋಷಕ್ಕೆ ಪರಿಹಾರ ಅನ್ನೋದಿದ್ರೆ ಅದು ಯಾವ ಥರದಾಗಿ ಪರಿಹಾರ ಇದೆ ಅಂತ ಹೇಳ್ತಾರೆ.
ಸರ್ಪದೋಷಕ್ಕೆ ಸಂಬಂಧಿಸಿದಂತಹ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ನಾವು ಕಷ್ಟ ಅಂತ ತೆಗೆದುಕೊಳ್ಳಬಾರದು. ಯಾಕಂತಂದರೆ ಸರ್ಪದಿಂದ ನಮಗೆ ಮುಕ್ತಿಯೂ ಉಂಟು, ನಮಗೆ ಕರ್ಮ ಪಾಪಕರ್ಮಗಳನ್ನು ತುಂಬಿ ತುಳುಕ್ತಾ ಇರುತ್ತೆ. ನಮಗೆ ಸರ್ಪದೋಷ ಒಂದು ರೂಪದಲ್ಲಿ ತಗುಲಿದೆ ಅಂತಂದರೆ ಇಡೀ ಜೀವನಾಂಶದಲ್ಲಿ, ಅಂದರೆ ಈ ಮನುಷ್ಯ ಜನ್ಮ ಅನ್ನುವಂಥದ್ದು ಏಳೇಳು ಜನ್ಮಗಳಿಗೂ ಸಂಬಂಧಿಸಿದಂತಹ ಸರ್ಪದೋಷ ಅನ್ನುವಂಥದ್ದು 12 ವರ್ಷಗಳ ಕಾಲ ನಷ್ಟ ಪ್ರಾಪ್ತಿಯನ್ನು ಅನುಭವಿಸಿ ನಾವು ಸಂಪೂರ್ಣವಾಗಿ ಜೀವನಮುಕ್ತಿಯಾಗಿ ಭಗವಂತನ ಸನ್ನಿಧಾನ ಸೇರ್ಕೊಳ್ಳೋದಕ್ಕೆ ಒಂದು ವಿಶೇಷವಾದ ಫಲನೂ ಕೂಡ ಹೌದು. ಯಾಕಂತಂದರೆ ಅಹಂ ಬ್ರಹ್ಮಾಸ್ಮಿ ಅನ್ನೋ ಪದಕ್ಕೆ ಸಂಪೂರ್ಣವಾಗಿ ಅರ್ಥವನ್ನು ಕೊಡುವ ಏಕೈಕ ಜೀವಿ ಅಂತಂದರೆ ಈ ಕಾಳಸರ್ಪ ಸರ್ಪ. ಆದ ಕಾರಣದಿಂದ ಸಾಧ್ಯವಾದಷ್ಟು ನಮಗೆ ಯಾವುದೇ ರೀತಿಯ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಇದು ಒಂದು ಸುವರ್ಣ ಅವಕಾಶ ಅನ್ನುವಂಥದ್ದೇ ಹೇಳ್ಬೋದು. ಸರ್ಪದೋಷ ಆಗಿದೆ ಅಂದ ತಕ್ಷಣ ನಮಗೆ ಶಾಶ್ವತವಾಗಿ ಪರಿಹಾರ ಇಲ್ಲ ಅನ್ನುವಂಥದ್ದು ಯೋಚನೆ ಮಾಡುವಂಥದ್ದು ತುಂಬ ಅಪರಾಧವಾದ ಈ ವಿಷಯ. ಆದ ಕಾರಣದಿಂದ ಸರ್ಪದೋಷಗಳಿಂದ ಎಲ್ಲ ಥರದ ಮುಕ್ತಿಯನ್ನು ಪಡ್ಕೊಂಡು ಈ ಜೀವನಕ್ಕೆ ಸಂಪೂರ್ಣವಾಗಿ ಮೋಕ್ಷ ದಕ್ಕಿಸ್ಕೊಳ್ಳುವಂತಹ ಯೋಗಬಲ ಕೊಡಿಸುವಂಥದ್ದು ಒಂದೇ ಒಂದು ಈ ರಾಹು ಕೇತುವಿನಿಂದ ಆಗುವಂತಹ ಗ್ರಹಗಳ ಲೋಪದೋಷಗಳಿಂದ, ಗ್ರಹಗಳ ದೃಷ್ಟಿದೋಷದಿಂದ, ಗ್ರಹಗಳ ವಕ್ರದೃಷ್ಟಿಯಿಂದ ನಮ್ಮ ಜಾತಕದಲ್ಲಿ ನಮಗೆ ಮೇರು ಪರ್ವತವಾಗಿ ಎಲ್ಲವನ್ನೂ ಸಿದ್ಧಿಪಡಿಸ್ಕೊಳ್ಳುವುದಕ್ಕೆ, ಅಂದರೆ ನಮ್ಮ ಸಂಕಲ್ಪವನ್ನು ಸಿದ್ಧಿಪಡಿಸ್ಕೊಳ್ಳುವುದಕ್ಕೆ ವಿಶೇಷವಾದ ಸ್ಥಾನಮಾನ ಈ ಕಾಳಸರ್ಪ ದೋಷಕ್ಕೆ ನಾವು ಪರಿಗಣನೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೊಡಬೇಕಾಗುತ್ತದೆ.
ಖಂಡಿತ ಗುರುಜಿ. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡ್ಸೋಣ. ನಮಸ್ತೆ,
ನಮಸ್ತೆ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ಹಾಂ ಮೇಡಮ್, ನಮ್ಮ ಹೆಸರು ರಾಜ ಅಂತ, ಬೆಂಗಳೂರಿಂದ ಕಾಲ್ ಮಾಡೋದು.
ರಾಜ ಅಂತನಾ?
ಹಾಂ ಮ್ಯಾಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕು ಮ್ಯಾಮ್.
ಜನ್ಮ ದಿನಾಂಕ ತಿಳಿಸ್ತೀರಾ?
24/4/1976 ಮ್ಯಾಮ್.
24/4/1976 ಅಲ್ವಾ?
ಹೌದು ಮ್ಯಾಮ್.
ಓಕೆ, ಗುರುಜಿ ಇದ್ದಾರೆ, ಮಾತನಾಡಿ. ಯಾವ ವಿಚಾರ ಕೇಳಬೇಕು ಕೇಳಿ.
ಹಾಂ ಹಾಂ ಮ್ಯಾಮ್.
ಸರ್ ನಮಸ್ತೆ.
ಹಲೋ ಗುರುಗಳೇ ನಮಸ್ತೆ.
ನಮಸ್ಕಾರ, ಹೇಳಿಯಪ್ಪ, ಏನು ಪ್ರಶ್ನೆ ಏನು?
ನಮಸ್ತೆ ಗುರುಗಳೇ, ಎಷ್ಟೇ ದುಡಿದ್ರು ಏನೇ ಮಾಡಿದ್ರು ಕೈಲಿ ದುಡ್ಡೇನಿಲ್ಲಲ್ಲ, ಯಾವುದೇ ಕೆಲಸ ಕೈ ಹಾಕಿದ್ರು ಸಕ್ಸಸ್ ಆಗಲ್ಲ, ಆ ಥರ ಆಗಿದೆ.
ಓಕೆ.
ಮತ್ತೆ ಊರ್ ಕಡೆ ಆಸ್ತಿ ಜಮೀನು ತಗೋಣ ಅಂದ್ರೆ ಭಾಳ ವರ್ಷದಿಂದ ಒದ್ದಾಡ್ತಾ ಇದೀವಿ, ಯಾವುದು ಕೈ ಸೇರ್ತಾ ಇಲ್ಲ. ಅಣ್ಣ ತಮ್ಮಗಳು ಕುಟುಂಬದಲ್ಲೆಲ್ಲ ಭಾಳ ಪ್ರಾಬ್ಲಮ್ ಆಗ್ತಾ ಇದೆ, ಹಂಗಾಗಿ ತುಂಬಾ ವರ್ಷದಿಂದ.
ಆಯಿತು, ಇವಾಗ ನೀವು ಕೊಟ್ಟಿರೋ ಡೇಟ್ ಆಫ್ ಬರ್ತ್ 24/96 ಕೊಟ್ಟಿದ್ದೀರ.
ಏನು ಸಮಸ್ಯೆ ಅಂತ
ಜನ್ಮಸ್ಥಳ ಯಾವುದು?
96 ಅಲ್ಲ ಸ್ವಾಮಿ, 76.
76, 24/76.
ಹಾಂ ಹಾಂ, 70.
ಜನ್ಮಸ್ಥಳ ಯಾವುದು?
ನಮ್ಮದು ಹಾಸನ ಜಿಲ್ಲೆ, ಅರಸೀಕೆರೆ ತಾಲೂಕು, ಅಲ್ಲೊಂದು ಹಳ್ಳಿ ಡಿಕಲ್ಲಹಳ್ಳಿ ಅಂತ ಗ್ರಾಮ ಬರುತ್ತೆ, ಆ ಊರಲ್ಲಿ.
ಸೂರ್ಯ ಮತ್ತು ಚಂದ್ರನಿಗೆ ಸಂಬಂಧಿಸಿದಂತಹ ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂತಂದರೆ ಹಣಕಾಸಿನಲ್ಲಾಗಿರ್ಬೋದು, ನಿಮ್ಮ ಕುಟುಂಬದಲ್ಲಿ ಆಗಿರ್ಬೋದು, ಮತ್ತು ನೀವು ಮಾಡ್ತಾ ಇರುವಂತಹ ಕೆಲಸ ಕಾರ್ಯ ಜನಗಳಲ್ಲಿ ಅಂತಂದರೆ ನಿಮ್ಮ ಸಹಪಾಠಿಗಳು ಏನಿದಾರೋ ಅವರಿಂದ ನಿಮಗೆ ಏನಾಗ್ತಾ ಇದೆ ಅಂತಂದರೆ ನಿಮಗೆ ಒತ್ತಡಗಳು ಜಾಸ್ತಿ ಆಗ್ತಾ ಇದೆ, ಪ್ರೆಷರ್ ಜಾಸ್ತಿ ಆಗ್ತಾ ಇದೆ, ಮತ್ತು ನಿಮ್ಮ ಸರಿಸಮಾನವಾಗಿ ನೀವು ಎಷ್ಟೇ ಕಷ್ಟಪಟ್ಟು ಕೆಲಸ ಕಾರ್ಯ ಮಾಡಿದ್ರು, ವ್ಯವಹಾರ ಮಾಡಿದ್ರೂ ಕೂಡ ನಿಮಗೆ ಉತ್ತೇಜನ ಸಿಗ್ತಾ ಇಲ್ಲ, ಅಂದರೆ ಸಪೋರ್ಟ್ ಸಿಗ್ತಾ ಇಲ್ಲ.
ಹಾಂ ಹಾಂ ಹಾಂ,
ಆದ ಕಾರಣದಿಂದ ನೀವು ಮನಸ್ಸಿನಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತಾ ಇದ್ದೀರಾ, ಕೊರಗುತ್ತಾ ಇದ್ದೀರಾ ಮತ್ತು ಹಣಕಾಸಿನಲ್ಲಿ ಇಂಪ್ರೂವ್ಮೆಂಟ್ ಮಾರ್ಗ ಅನ್ನುವಂಥದ್ದು ಬರ್ತಾ ಇಲ್ಲ.
ಹೌದು, ಹಾಂ,
ಆದ ಕಾರಣದಿಂದ ನೀವು ಸಾಧ್ಯವಾದಷ್ಟನ್ನು ಕೂಡ ಈ ದಿನ ಅಂದರೆ ನಿಮ್ಮ ರಾಶಿ ನಕ್ಷತ್ರಕ್ಕೆ ಸಂಬಂಧಿಸಿದಂತಹ ನಿಮ್ಮ ನಕ್ಷತ್ರ ಯಾವುದು, ಆ ದಿನದಿಂದ 27 ದಿನಗಳ ಕಾಲ ಮತ್ತೆ ಬರುವಂತಹ ನಕ್ಷತ್ರ ದಿನದವರೆಗೂ ಕೂಡ ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಸಾಧ್ಯವಾದಷ್ಟು ಬೆಳಗ್ಗೆ ಹೊತ್ತು ಸೂರ್ಯ ನಮಸ್ಕಾರವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ.
ಬರ್ತಾ ಇಲ್ಲ ಗುರು. ಹಾಂ ಹ್ಞೂ, ಹಾಂ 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 ಹಾಂ,
ಸಾಯಂಕಾಲದ ಹೊತ್ತೂ ಕೂಡ ನೀವು ತುಳಸಿ ಪೂಜೆಗೆ ಮನೆಯಲ್ಲಿ ಇರುವಂತಹ ಹೆಣ್ಮಕ್ಳ ಕೈಯಲ್ಲಿ ನೀವು ಮಾಡಿಸಿ ತುಳಸಿ ಪೂಜೆಯನ್ನು ಮಾಡಿಸಿದ್ರೆ ನಿಮಗೆ ಈ ಎರಡರಿಂದನೂ ಕೂಡ ನಿಮಗೆ ಹಣಕಾಸಿನಲ್ಲಾಗಿರ್ಬೋದು, ಮನೆ ಕುಟುಂಬದಲ್ಲಿ ಏಳಿಗೆ ಆಗಿರ್ಬೋದು, ನೀವು ಜಮೀನು ತಗೊಳ್ಳೋದಕ್ಕೆ ವಿಷಯಕ್ಕೆ ಸಂಬಂಧಪಡುವಂತಹ ಒಂದು ಉತ್ತೇಜನ, ಒಂದು ಪ್ರೋತ್ಸಾಹ ಅನ್ನುವಂಥದ್ದು ದಕ್ಕುತ್ತದೆ.
ಹ್ಞೂ, ಹಾಂ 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 ಹಾಂ, ಹ್ಞೂ ಹ್ಞೂ,
ಆದಷ್ಟು ಬೇಗ ಒಳ್ಳೆಯದಾಗಲಿ, ಶುಭವಾಗಲಿ.
ಹಾಂ ಹಾಂ, ಸರಿ ಗುರುಗಳೇ.
ಧನ್ಯವಾದಗಳು ರಾಜು ಅವರೇ ಕರೆ ಮಾಡಿ ಮಾತನಾಡಿದಕ್ಕಾಗಿ. ಎಸ್, ನೀವು ಕೂಡ ಕರೆ ಮಾಡಬೇಕು ಅಂದ್ರೆ ಟಿವಿ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ನ ನೋಟ್ ಮಾಡ್ಕೊಳ್ಳಿ. ನಮ್ಮ ಕಾರ್ಯಕ್ರಮದಲ್ಲಿ ಕರೆ ಮಾಡಿ ಗುರುಜಿ ಜೊತೆಗೆ ಮಾತನಾಡಿ. ಹಾಗೆ ಗುರುಜಿ ಅವ್ರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಆಪೋಸಿಟ್ ಶ್ರೀ Trikala jyotishya ಪೀಠಂ ಇದೆ. ಒಮ್ಮೆ ಹೋಗಿ ಭೇಟಿ ಮಾಡಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ತಿಳ್ಕೊಳ್ಬಹುದು. ಗುರುಜಿ ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ನಮಸ್ತೆ. ನಮಸ್ತೆ,
ನಮಸ್ತೆ ಮೇಡಮ್.
ತಮ್ಮ ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ? ಸ್ವಲ್ಪ ಜೋರಾಗಿ ಮಾತನಾಡಬೇಕು.
ವಿಜಯನಗರ ಜಿಲ್ಲೆ ನೆಲ್ಕುದ್ರಿ ಮೇಡಮ್, ಕರೇಗೌಡ ಅಂತ ಹೇಳ್ರಿ ಮೇಡಮ್.
ಕರೇಗೌಡ, ವಿಜಯನಗರದಿಂದ.
ಹ್ಞೂ ರೀ.
ನಿಮ್ ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ನಮ್ಮ ಬಗ್ಗೆ ರೀ ಮೇಡಮ್.
ಜನ್ಮ ದಿನಾಂಕ ತಿಳಿಸ್ತೀರಾ?
21-7-1968.
21-7-1968.
ಹ್ಞೂ ರೀ.
ಓಕೆ, ಗುರೂಜಿ ಇದ್ದಾರೆ ಹಿರೇಗೌಡ್ರೆ, ಮಾತನಾಡಿ.
ರೋಹಿಣಿ ನಕ್ಷತ್ರ, ವೃಷಭ ರಾಶಿ.
ಗುರೂಜಿ ಜೊತೆಗೆ ಮಾತನಾಡಿ.
ಹ್ಞೂ ರೀ.
ನಮಸ್ಕಾರ ಕರೇಗೌಡ ಅವರೇ.
ನಮಸ್ತೆ ಗುರೂಜಿ.
ಮೃಗಶಿರ ನಕ್ಷತ್ರ, ಮೂರನೇ ಪಾದ, ಮಿಥುನ ರಾಶಿ. ಪ್ರಶ್ನೆ ಏನು?
ಸರ್, ನಮಗೆ ತುಂಬ ಸಾಲ ಆಗಿದೆ.
ಹ್ಞೂ
ಮನೆ ಮಾರಾಟ ಮಾಡಿ ಅದನ್ನ ಸಾಲ ತೀರ್ಸ್ಬೇಕಂತ ಐತ್ರಿ. ಅದು ಮನೆ ಮಾರಾಟ ಆಗ್ತಾ ಇಲ್ಲ.
ಖಂಡಿತವಾಗ್ಲೂ ಫಸ್ಟ್ ಸಾಲ ಯಾಕೆ ಮಾಡ್ಕೊಂಡ್ರಿ ಅದನ್ನು ಸ್ವಲ್ಪ ಆಲೋಚನೆ ಮಾಡಿ. ಚಾಪೆ ಇದ್ದಷ್ಟು ಕಾಲು ಚಾಚಬೇಕಲ್ವಾ?
ಹೌದು.
ಸರಿ, ಕಷ್ಟನೋ ಸುಖನೋ ಆಗಿರೋದು ಆಗೋಗಿದೆ. ಸಾಧ್ಯವಾದಷ್ಟು ನಿಮಗೆ ಇರುವಂತಹ ಸಮಸ್ಯೆಗಳನ್ನ ಫಸ್ಟು ಸಾಲ ಬಾಧೆ ಅನ್ನುವಂಥದ್ದು ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಒಂದು ಮೂಲ ಮಂತ್ರವನ್ನು ತಿಳಿಸ್ಕೊಡ್ತೀನಿ, ಅದನ್ನು ಮಾಡಿ ನೀವು, ಆಯಿತಾ?
ಹ್ಞೂ ರೀ. ಹ್ಞೂ ಸರ್.
ಬುಧನಿಗೆ ಸಂಬಂಧಿಸಿದಂತೆಯೇ ನೀವು ನವಧಾನ್ಯದ ಕಾಳುಗಳನ್ನು ಪ್ರತಿದಿನ ನೆನೆಸಿಟ್ಟು ನೀವು ಒಂದು ಗೋವಿಗೆ, ಹಸುವಿಗೆ, ಮುಕ್ಕೋಟಿ ದೇವತೆಗೆ ನೀವು ಕೊಡ್ತಾ ಬನ್ನಿ.
ಹ್ಞೂ. ಹ್ಞೂ ರೀ.
27 ದಿನಗಳ ಕಾಲ ಕೊಡಬೇಕು, ಅರ್ಥವಾಯ್ತಾ?
ಹ್ಞೂ.
27 ದಿನಗಳ ಕಾಲ ಒಂದು ದಿನನೂ ಕೂಡ ತಪ್ಪಬಾರದು.
ಹ್ಞೂ.
ಈ ಥರ ಮಾಡ್ಕೊಂಡು ಬರ್ತಾ ಇದೀನಿ, ದಾನ ಕೊಡ್ತಾ ಬನ್ನಿ.
ಹ್ಞೂ.
ಹಸುವಿಗೆ ನೆನೆಸಿಟ್ಬಿಟ್ಟು, ನವಧಾನ್ಯಗಳನ್ನು ನೆನೆಸಿಟ್ಬಿಟ್ಟು 27 ದಿನಗಳ ಕಾಲ ಕೊಡಿ ಒಂದು.
ಹ್ಞೂ. ಹಾಂ.
ಎರಡನೇದಾಗಿ ಪ್ರತಿದಿನ ಸಾಧ್ಯವಾದಷ್ಟು ಕೂಡ ಬೇವಿನ ಎಲೆಯನ್ನು ಒಂದು ಹೆಸಳು, ಒಂದು ಕಡ್ಡಿ ಪೂರ್ತಿ ಬೇವಿನ ಎಲೆಯನ್ನು ಪ್ರತಿದಿನ ನಿಮ್ಮ ಮನೆ ದೇವರ ಹತ್ರ ಇಟ್ಕೊಳ್ತಾ ಬನ್ನಿ.
ಹ್ಞೂ.
ಒಂದು ಸ್ವಲ್ಪ ಅರ್ಶಿಣದ ನೀರಲ್ಲಿ ಸ್ವಲ್ಪ ಮನೆಗೆಲ್ಲ ಪ್ರೋಕ್ಷಣೆ ಮಾಡಿ ಪ್ರತಿದಿನನೂ ಒಂದೊಂದು ದಿನನೂ ಕೂಡ ಒಂದೊಂದು ಬೇವಿನ ಕಡ್ಡಿ ಹೆಸಳನ್ನು ತಂದು ಇಡಬೇಕು.
ಹಾಂ. ಹಾಂ.
ಈ ಥರ 27 ದಿನಗಳ ಕಾಲ ಇಡಿ.
ಹಾಂ ಸರ್.
ನಿಮಗೆ ಇರುವಂತಹ ಹಣಕಾಸಿಗೆ ಸಂಬಂಧಪಡುವಂತಹ ಸಮಸ್ಯೆಗಳಿರ್ಬೋದು, ಭೂಮಿ ವಿಚಾರದಲ್ಲಿ, ಮನೆ ಕುಟುಂಬದಲ್ಲಿ ಯಾವುದಾದ್ರೂ ಕೂಡ ಸರ್ಪದೋಷಕ್ಕೆ ಸಂಬಂಧಪಡುವಂತಹ ದೋಷ ಇದ್ದರೆ ಸಂಪೂರ್ಣವಾಗಿ ಪರಿಹಾರ ಆಗುತ್ತದೆ.
ಹಾಂ. ಹಾಂ. ಹ್ಞೂ.
27 ದಿನಗಳ ನಂತರ ನಿಮಗೆ ಫಲಾಫಲಗಳು ಎಲ್ಲ ರೂಪದಲ್ಲೂ ಕೂಡ ನಿಮಗೆ ಅನುಕೂಲ ಆಗುತ್ತದೆ.
ಹ್ಞೂ.
ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆಗೌಡ್ರೆ, ಕರೆ ಮಾಡಿ ಮಾತನಾಡೋದಕ್ಕಾಗಿ. ಸಾಕಷ್ಟು ಜನ ಕರೆ ಮಾಡಿ ಸಾಕಷ್ಟು ಸಮಸ್ಯೆಗಳನ್ನ ಹೇಳ್ತಾ ಇದ್ರು ಗುರುಜಿ. ಗುರುಜಿ ಅವ್ರನ್ನ ಕೂಡ ನೇರವಾಗಿ ಭೇಟಿ ಮಾಡ್ಬೇಕಂದ್ರೆ ಈಗಾಗಲೇ ನಾನು ಹೇಳ್ದಂಗೆ ಶ್ರೀ Trikala jyotishya ಪೀಠಂ ರಾಜರಾಜೇಶ್ವರಿ ನಗರದ ರಾಜರಾಜೇಶ್ವರಿ ದೇವಸ್ಥಾನದ ಆಪೋಸಿಟ್ ಇದೆ. ಒಮ್ಮೆ ಹೋಗಿ ಭೇಟಿ ಮಾಡಿ. ಕಾರ್ಯಕ್ರಮ ಮುಗಿದಾದ ನಂತರ ನಾವು ಸಂಪೂರ್ಣವಾದಂತಹ ಡೀಟೇಲ್ಸ್ ಅನ್ನ ಕೊಡ್ತೀವಿ, ಮಿಸ್ ಮಾಡದೆ ನೋಡಿ. ಗುರುಜಿ, ಕೊನೆಯದಾಗಿ ಏನ್ ಹೇಳ್ತೀರಾ ವೀಕ್ಷಕರಿಗೆ?
ಮುಖ್ಯವಾಗಿ ಈ ನವಗ್ರಹಗಳಿಂದ ಬರುವಂತಹ ಒಂದು ಕಾಳ ಸರ್ಪದೋಷದಿಂದ ಆ ಜೀವಿಯನ್ನು ಕೊಲ್ಲುವುದರಿಂದನೂ ಕೂಡ ಬರುತ್ತದೆ ಮತ್ತು ಆ ಕೊಲ್ಲುವ ಜಾಗದಿಂದ ನೋಡಿದಾಗ್ಲೂ ಕೂಡ ಬರುತ್ತದೆ. ಈ ಆದ ಕಾರಣದಿಂದ ಈ ಸಂಪೂರ್ಣವಾಗಿ ಈ ಕಾಳಸರ್ಪ ದೋಷವನ್ನು ನಾವು ಪರಿಗಣನೆಗೆ ತೆಗೆದುಕೊಂಡು ಸಂಪೂರ್ಣವಾಗಿ ಅದು ಪರಿಹಾರ ಮಾಡಿಕೊಳ್ಬೇಕಾಗಿರುವಂಥದ್ದು ಮೂರು ವಿಧಾನಗಳಿಂದ. ಒಂದು ಸರ್ಪ ಸಂಸ್ಕಾರ ಅನ್ನುವಂಥದ್ದು ಮಾಡುವಂಥದ್ದು, ಮತ್ತು ಆಶ್ಲೇಷ ಪೂಜೆ ಅಂತ ಮಾಡುವಂಥದ್ರಿಂದ, ಮತ್ತು ಪಂಚಮಿ ತಿಥಿನಲ್ಲಿ ಪ್ರತಿ ತಿಂಗಳಲ್ಲೂ ಕೂಡ ಪಂಚಮಿ ತಿಥಿ ಬರುತ್ತದೆ. ಆ ತಿಥಿನಲ್ಲಿ ಮಾಡಬೇಕಾಗಿರುವಂತಹ ಒಂದು ಸರ್ಪ ಸಂಸ್ಕಾರ ಅನ್ನುವಂಥದ್ದು ಪೂಜೆ ಆಗಿರ್ಬೋದು, ಅಥವಾ ಅರಳಿಕಟ್ಟೆ ಸುತ್ತುವಂಥದ್ದು, ನಾಗರಕಲ್ಲು ಪೂಜೆ ಮಾಡುವಂಥದ್ದು, ಹುತ್ತಕ್ಕೆ ಹಾಲು ಹೆರೆಯುವಂಥದ್ದು ಆಗಿರುವಂಥದ್ದು, ಇವೆಲ್ಲವನ್ನು ಮಾಡಿದಾಗ ವಿಶೇಷವಾಗಿ ಒಂದು ಅನುಕೂಲ ಅನ್ನುವಂಥದ್ದು, ಸರ್ಪದೋಷ ಅನ್ನುವಂಥದ್ದು ಪರಿಹಾರ. ಮತ್ತು ಪ್ರತಿ ತಿಂಗಳು ಷಷ್ಠಿ ತಿಥಿ ಅನ್ನುವಂಥದ್ದು ಬರ್ತದೆ. ಷಷ್ಠಿ ತಿಥಿನಲ್ಲಿ ಸಾಧ್ಯವಾದಷ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗಿ ಅರ್ಚನಾ ಪೂಜೆ ಅನ್ನುವಂಥದ್ದು ಮಾಡಿ, ಅಥವಾ ನಾವು ಏನು ಹುರುಳು ಸೇವೆ ಅನ್ನುವಂಥದ್ದು ಮಾಡೋದ್ರಿಂದ ನಮಗೆ ಇರುವಂತಹ ಯಾವುದೇ ರೀತಿಯ ಎಷ್ಟರ ಮಟ್ಟಿಗೆ ಸರ್ಪದೋಷ, ಕಾಳಸರ್ಪದೋಷ ಇದ್ರೂ ಕೂಡ ಸಂಪೂರ್ಣವಾಗಿ ಪರಿಹಾರ ಅನ್ನುವಂಥದ್ದು ಮಾಡ್ಕೋಬಹುದು. ಈ ಸರ್ಪದೋಷದಿಂದ ಖಂಡಿತವಾಗ್ಲೂ ಕೂಡ ಯಾವುದೂ ಕೂಡ ಸುಳ್ಳಲ್ಲ ಮತ್ತು ದೋಷನೂ ಅಲ್ಲ. ದೋಷ ಬಂದಿದೆ ಅಂತಂದ್ಬಿಟ್ಟು ನಾವು ಕೊರಗುವಂತಹ ಜೀವಿ ಕೂಡ ಆಗಬಾರ್ದು ನಾವು. ಆದ ಕಾರಣದಿಂದ ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ತೋರಿಸ್ಪಡಿಕೆಗೋಸ್ಕರ ಈ ಸಂಪೂರ್ಣವಾಗಿ ಫಲ ಈ ಜನ್ಮಕ್ಕೆ ಒಂದು ಮುಕ್ತಿ ಸಿಗಬೇಕು ಅಂತಂದರೆ ಸರ್ಪದಿಂದನೇ ಆಗುವಂಥದ್ದು ವಿಶೇಷನೂ ಕೂಡ ಹೌದು. ಮತ್ತು ಸದ್ಗುರುವಿನಿಂದ ಸಾಧ್ಯವಾದಷ್ಟು ಕೂಡ ಈಶಾ ಫೌಂಡೇಶನ್ನಿಂದ ಆಗುವಂತಹ ಬರುವಂತಹ ಒಂದು ಕಾಳ ಸರ್ಪದೋಷಕ್ಕೆ ಸಂಬಂಧಪಡುವಂತಹ ನಾಗರ ಉಂಗುರವನ್ನು ಕೂಡ ಧರಿಸಿದಾಗ ನಮ್ಮ ಜೀವನಕ್ಕೆ ಆಗುವಂತಹ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವುದಕ್ಕೆ ಇದೂ ಕೂಡ ಒಂದು ಸುಲಭವಾದಂತಹ ಮಂತ್ರ ತಂತ್ರಗಳು ಅನ್ನುವಂಥದ್ದು ತಿಳಿಸ್ಕೊಡ್ಬಹುದಮ್ಮ.
ಖಂಡಿತ ಗುರೂಜಿ, ಇಷ್ಟೊತ್ತು ಕಾರ್ಯಕ್ರಮದಲ್ಲಿದ್ರಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು.
ಸರ್ವೇ ಜನ ಸುಖಿನೋ ಭವಂತು. ಶಿವೋಹಂ.
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಸರ್ಪದೋಷದ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಟ್ವಿ. ಪ್ರತಿದಿನ ಕೂಡ ಒಂದೊಂದು ವಿಚಾರದ ಬಗ್ಗೆ ನಾವು ಮಾಹಿತಿಯನ್ನ ತಿಳಿಸ್ಕೊಡ್ತೀವಿ. ನೀವು ನೋಡಬಹುದು ಕಾರ್ಯಕ್ರಮವನ್ನ, ಹಾಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಕೂಡ ಗುರುಜಿ ಜೊತೆಗೆ ಶೇರ್ ಮಾಡಬಹುದು. ಸಂಪೂರ್ಣವಾದ ಡೀಟೇಲ್ಸ್ ಅನ್ನ ಕಾರ್ಯಕ್ರಮದ ಕೊನೆಯಲ್ಲಿ ನಾವು ತಿಳಿಸ್ತೀವಿ ಅಂತ ಹೇಳ್ತಾ ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ರಾಜ್ ನ್ಯೂಸ್, ಇದು ಕನ್ನಡಿಗರ ಚಾನಲ್.
ನಾಗೇಶ್ ಗುರೂಜಿ, ವಂಶ ಪಾರಂಪರ್ಯ ಜ್ಯೋತಿಷ್ಯರು, ನಂಬರ್ 574, 1ನೇ ಮಹಡಿ, ಶ್ರೀ ರಾಜರಾಜೇಶ್ವರಿ ದೇವಸ್ಥಾನದ ಎದುರು, ರಾಜರಾಜೇಶ್ವರಿ ನಗರ, ಬೆಂಗಳೂರು 560098. ದೂರವಾಣಿ ಸಂಖ್ಯೆ 9900089019 ಹಾಗೂ 9900089018.